ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Super 8 ಭಾರತದ ಸಂಪೂರ್ಣ ವೇಳಾಪಟ್ಟಿ ಇದೀಗ ಪ್ರಕಟ ಆಗಿದೆ. ಭಾರತಕ್ಕೆ ಮೊದಲ ಎದುರಾಳಿ ಯಾರು? ಅದರ ಕಂಪ್ಲೀಟ್ ಈ ಒಂದು ಶೆಡ್ಯೂಲನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಪ್ರಕಾರ Team india ಗೆ ಸೂಪರ್ 8ಲ್ಲಿ ಯಾರು ಬರ್ಬೋದು ಮೊದಲ ಎದುರಾಳಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Team india ಆಲ್ರೆಡಿ ಇದೀಗ ಸೂಪರ್ 8ಗೆ ಕ್ವಾಲಿಫೈ ಆಗಿದೆ. ಬಟ್ ಅದೇ ಥರ Team india ಗೆ ಯಾರ್ಯಾರು ಎದುರಾಳಿ ಆಗಿದ್ದಾರೆ ಅಂದ್ಕೊಳ್ಳೋದಾದರೆ ನೋಡ್ಬೋದು. Team india ದ Super 8 ವೇಳಾಪಟ್ಟಿ ಈ ಥರ ಇದೆ. ಇನ್ನು ಮೊದಲಿಗೆ ನಮ್ಮ Team india Afghanistan ವಿರುದ್ಧ ಜೂನ್ 20ಗೆ ಅದು ರಾತ್ರಿ 8 ಗಂಟೆಗೆ ಬಾರ್ಬಡೋಸ್ನಲ್ಲಿ ಮೊದಲ ಪಂದ್ಯ ಆಡಿದರೆ, ಎರಡನೇ ಪಂದ್ಯವನ್ನು ಸೂಪರ್ 8ಲ್ಲಿ Team india ಜೂನ್ 22ಗೆ, ಅದು ಕೂಡ ರಾತ್ರಿ 8 ಗಂಟೆಗೆ ಆಂಟಿಗುವಾದಲ್ಲಿ ಬಾಂಗ್ಲಾ ವಿರುದ್ಧ ಪಂದ್ಯ ನಡೀತದೆ. ಅಂದರೆ ಮೂರನೇ ಪಂದ್ಯ ನಮಗಿರೋದು ಆಸ್ಟ್ರೇಲಿಯಾ ವಿರುದ್ಧ, ಅಂದರೆ ಜೂನ್ 24ಗೆ ಅದು ಕೂಡ ರಾತ್ರಿ 8 ಗಂಟೆಗೆ ಆರಂಭ ಆದರೆ ಇನ್ನು ಅದು ಸೆಂಟ್ ಲೂಸಿಯಾದಲ್ಲಿ ಈ ಒಂದು ಪಂದ್ಯ ನಡೀತಾ ಇದೆ. ಇದು ಏನಪ್ಪ ಅಂದರೆ Team india ದ Super 8 ವೇಳಾಪಟ್ಟಿ ಅಂತ ಹೇಳ್ಬೋದು. ನಮ್ಮ ಪ್ರಕಾರ ಏನಪ್ಪ ಅಂದರೆ ಆಸ್ಟ್ರೇಲಿಯಾ ನಮಗೆ ಟಫೆಸ್ಟ್ ಅಂದರೆ ಸೂಪರ್ 8ಅಲ್ಲಿ ತಪ್ಪಾಗಲಿಕ್ಕಿಲ್ಲ. ಬಟ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಅಲ್ಲಿನೂ ಕೂಡ ಫಾಲೋ ಮಾಡ್ತಾ ಬನ್ನಿ. Thank you.